ನಮಸ್ಕಾರ ಸ್ನೇಹಿತರೆ, Umpire ಇಂದ ಬುಲ್ಸ್ಗೆ ಆಯಿತು ದೊಡ್ಡ ಮೋಸ. ಇನ್ನು ಪಾಟ್ನಾ ಪೈರೇಟ್ಸ್ ಮತ್ತು bengaluru bulls ನಡುವಿನ ರೋಚಕ ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡಕ್ಕೆ Umpire ಇಂದ ದೊಡ್ಡ ಮೋಸ ಆಗಿದೆ. ಆದರೆ ಏನೆಲ್ಲ ಆಯಿತು Umpire ಕಡೆಯಿಂದ ಮೋಸ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. bengaluru bulls ಮತ್ತು ಪಾಟ್ನಾ ಪೈರೇಟ್ಸ್ ನಡುವಿನ ರೋಚಕ ಪಂದ್ಯ ಟೈನಲ್ಲಿ ಅಂತ್ಯ ಕಾಣಿತ್ತು. ಬಟ್ ಟೈ ಬ್ರೇಕರ್ನಲ್ಲಿ ಈ ಒಂದು ದೊಡ್ಡ ಮೋಸ Umpire ಕಡೆಯಿಂದ ಆಗಿದೆ. ಅಂದರೆ ನಮ್ಮ ಅಲಿರಜಾ ಅವರು ಕೊನೆಯ ರೈಡ್ ಮಾಡೋಕ್ಕೆ ಹೋಗ್ತಾರೆ. ಅಂದರೆ ಅದು ಐದನೇ ರೈಡ್ ಈ ಒಂದು ಟೈ ಬ್ರೇಕರ್ನಲ್ಲಿ ಬುಲ್ಸ್ ತಂಡದ ಪರ ಆಗಿತ್ತು. ಬಟ್ ಆ ಒಂದು ರೈಡ್ ಮಾಡುವ ಸಮಯದಲ್ಲಿ ಪಾಟ್ನಾ ಪೈರೇಟ್ಸ್ ತಂಡದ ಒಬ್ಬ ಆಟಗಾರ ಇಲ್ಲಿ ಮುಂದೆ ನಿಂತು ಪಾಯಿಂಟ್ ಕೊಡೋಕೆ ಅಲಿರಜಾ ಕಡೆ ಬರ್ತಾರೆ. ಬಟ್ ಅದು ಕಂಪ್ಲೀಟ್ ಅಲ್ಲಿ ಲೈನ್ ಕ್ರಾಸ್ ಆಗಿದೆ ಅಂತ Umpire ಕೂಡ ಅದನ್ನ ಗಮನಿಸಿರಲಿಲ್ಲ. ಬಟ್ ಹೀಗಾಗಿ ಇದು ಬುಲ್ಸ್ ತಂಡಕ್ಕೆ ಒಂದು ದೊಡ್ಡ ಮೋಸ ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಬಟ್ Umpire ಇದನ್ನ ಗಮನಿಸಿದರೆ ಇನ್ನೂ ಒಂದು ರೈಡ್ನಲ್ಲಿ ನಮ್ಮ Alireza Mirzain ಅವರು ರೈಡ್ ಮಾಡಿ, ಅಂದ್ರೆ 20 ಸೆಕೆಂಡ್ ಕಾಲಾವಕಾಶ ಕೂಡ ಇಲ್ಲಿ ಬುಲ್ಸ್ ತಂಡಕ್ಕೆ ಇನ್ನೂ ಇತ್ತು. ಹೀಗಾಗಿ ಆ ಒಂದು 20 ಸೆಕೆಂಡ್ನಲ್ಲಿ ನಮ್ಮ ಅಲಿರಜಾ ಅವರು ಏನಾದರೂ ಒಂದು ಪಾಯಿಂಟ್ ತೆಗೆದು ಬಂದಿದ್ರೆ ಅದು ಗೋಲ್ಡನ್ ರೈಡ್ಗೆ ಹೋಗುವ ಸಾಧ್ಯತೆ ಇತ್ತು. ಬಟ್ ಅದನ್ನ Umpire ಈಗ ತಡೆದು ಹಾಕಿದ್ದಾರೆ. ಬಟ್ ಇದು Umpire ಕಡೆಯಿಂದ ಒಂದು ದೊಡ್ಡ ಮೋಸ ಆಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಅಂದ್ರೆ ಆ ಒಂದು ಲೈನ್ ಕಂಪ್ಲೀಟ್ ಕ್ರಾಸ್ ಆಗಿದ್ದು ಇಲ್ಲಿ ಗಮನಿಸ್ತಾ ಇರ್ಬೋದು. ಬಟ್ ಹೀಗಾಗಿ ಇದು ಏನಪ್ಪಾ ಅಂದ್ರೆ ಬುಲ್ಸ್ ಪಾಟ್ನಾ ವಿರುದ್ಧ ಮೋಸ ಆಗಿದೆ ಅಂತಾನೆ ಇಲ್ಲಿ ನಾವು ಅನ್ಕೋಬೇಕು. ಬಟ್ ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ, ಅಂದ್ರೆ ಬುಲ್ಸ್ ಅಭಿಮಾನಿಗಳಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್. ಇದೇನಾದ್ರು ಗೋಲ್ಡನ್ ರೈಡ್ ಹೋಗಿತ್ತಂದ್ರೆ ಇಲ್ಲಿ ಬುಲ್ಸ್ ಕಂಪ್ಲೀಟ್ ಆಗಿ ಈ ಒಂದು ಪಂದ್ಯವನ್ನ ಗೆಲ್ಬೋದಾಗಿತ್ತು. ಬಟ್ ಗೆಲ್ಲೋಕೆ Umpire ಇದಕ್ಕ ಬಿಡಲಿಲ್ಲ. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವ ನ್ಯೂಸ್ ಆಗಿದೆ. ನಿಮಗೆ ಹೇಗೆ ಅನಿಸ್ತು? ಇದು ಔಟಾ, ಅಂದ್ರೆ ಇದು ಕ್ರಾಸ್ ಆಗಿದೆನಾ ಅಥವಾ ಇಲ್ವಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Thank you.